ನೀವು ಎಂತ ಬೇಕಾದ್ರೆ ಕೇಳಿ, ಆದ್ರೆ ನಮ್ಮ ದೈವ ಪಂಜುರ್ಲಿಯನ್ನು ಮಾತ್ರ ಕೇಳಬೇಡಿ.
Kantara chapter one ಬಿಡುಗಡೆಯಾಗಿ ಒಂದು ವಾರದಲ್ಲೇ ಸುಮಾರು ನಾನೂರೈವತ್ತು ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿ ಸಾವಿರ ಕೋಟಿಯತ್ತ ದಾಪುಗಾಲಿಟ್ಟಿದೆ. ಈ ಚಿತ್ರ ಮಾಡಿರುವ ಕಲೆಕ್ಷನ್ ಗಳಿಂದಲೇ ನಿಮಗೆ ಗೊತ್ತಾಗುತ್ತೆ ಚಿತ್ರ ಎಷ್ಟರ ಮಟ್ಟಿಗೆ ಸುದ್ದಿ ಮಾಡ್ತಾ ಇದೆ ಅಂತ. ಅಂದ್ರೆ ಈ ಚಿತ್ರ ಎಲ್ರಿಗೂ ಇಷ್ಟ ಆಗಿರೋದಕ್ಕೆ ತಾನೇ ಇಷ್ಟೊಂದು ಕಲೆಕ್ಷನ್ ಆಗಿರೋದು. ಆದ್ರೆ ಕರಾವಳಿ ಅಥವಾ ದಕ್ಷಿಣ ಕನ್ನಡದ ಆಚರಣೆ ಮತ್ತು ಸಂಸ್ಕೃತಿಗಳನ್ನ ಒಳಗೊಂಡ ಈ ಚಿತ್ರವನ್ನ ಸ್ವತಃ ದಕ್ಷಿಣ ಕನ್ನಡ ಅಥವಾ ಮಂಗಳೂರು ಭಾಗದವರೇ ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ ನಂಬಲು ಸಾಧ್ಯವೇ? ವಿಶ್ವಮಟ್ಟದಲ್ಲಿ ಮನ್ನಣೆ ಗಳಿಸಿರುವ ಈ ಕಾಂತಾರ ಚಿತ್ರವನ್ನ ಸ್ವತಃ ಮಂಗಳೂರು ಭಾಗದವರೇ ವಿರೋಧ ಮಾಡ್ತಾ ಇದ್ದಾರೆ. ಇದಕ್ಕೆ ಏನ್ ಕಾರಣ ಅಂತ ಈ ವಿಡಿಯೋದಲ್ಲಿ ನಾನ್ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇನ್ನೊಂದು ವಿಷಯ ಏನಂದ್ರೆ, ಮೊದಲ ಕಾಂತಾರ ಚಿತ್ರ ರಿಲೀಸ್ ಆದಾಗ್ಲೂ ಕೂಡ ಸಾಕಷ್ಟು ಜನ ಆ ಚಿತ್ರವನ್ನು ಸಹ ವಿರೋಧಿಸಿದ್ರು. ಮೊದಲ ಕಾಂತಾರ ಚಿತ್ರ ಮತ್ತು ಕಾಂತಾರ ಚಾಪ್ಟರ್ ಒನ್ ಈ ಎರಡು ಚಿತ್ರಗಳಲ್ಲೂ ಕೂಡ ಮನುಷ್ಯ ಮತ್ತು ಪ್ರಕೃತಿಯ ಸಂಘರ್ಷವನ್ನೇ ಮುಖ್ಯ ಕಥೆಯನ್ನಾಗಿಟ್ಟುಕೊಂಡು ಚಿತ್ರವನ್ನ ಮಾಡಲಾಗಿದೆ. ಈ ಎರಡು ಚಿತ್ರದಲ್ಲಿಯೂ ಪ್ರಕೃತಿಯನ್ನು ಮತ್ತು ದಕ್ಷಿಣ ಕನ್ನಡದ ಆಚರಣೆಗಳನ್ನ ಸಾಕಷ್ಟು ಸುಂದರವಾಗಿ ತೋರಿಸಲಾಗಿದೆ. ದಕ್ಷಿಣ ಕನ್ನಡ ಭಾಗದ ಹಬ್ಬಗಳು, ಜೀವನ ಶೈಲಿ, ದೈವಗಳು ಹೀಗೆ ಎಲ್ಲವನ್ನು ಸಹ ರಿಷಬ್ ಶೆಟ್ಟಿ ಅವರು ತೆರೆಯ ಮೇಲೆ ತುಂಬಾ ನೀಟಾಗಿ ಕಟ್ಟಿಕೊಟ್ಟಿದ್ದಾರೆ. ಚಿತ್ರದ ಪ್ರಮುಖ ಯು ಎಸ್ ಪಿ ಸಹ ಇದುವೇ ಬಿಡಿ. ಇದನ್ನ ನೋಡುವುದಕ್ಕಾಗಿಯೇ ದೇಶದ ನಾನಾ ಕಡೆಗಳಿಂದ ಜನರು ಚಿತ್ರಮಂದಿರಗಳಿಗೆ ಧಾವಿಸಿ ಸಿನಿಮಾವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದರೆ ಇದುವೇ ಮಂಗಳೂರಿನವರು ಈ ಚಿತ್ರವನ್ನ ವಿರೋಧ ಮಾಡೋದಕ್ಕೆ ಪ್ರಮುಖ ಕಾರಣ ಅಂದ್ರೆ ನೀವು ನಂಬಲೇಬೇಕು. ಮೊದಲು ಕಾಂತಾರ ಚಿತ್ರ ರಿಲೀಸ್ ಆದಾಗ ಚಿತ್ರದಲ್ಲಿ ಭೂತಕೋಲವನ್ನು ತೋರಿಸಲಾಗಿತ್ತು. ನಮ್ಮ ದೈವಗಳನ್ನ ಇಟ್ಟುಕೊಂಡು ಸಿನಿಮಾ ಮಾಡಿ ಆ ಮೂಲಕ ದುಡ್ಡನ್ನ ಮಾಡ್ಲಾಗ್ತಾ ಇದೆ ಅಂತ ಹಲವರು ಈ ಹಿಂದೆ ಹೋರಾಟಕ್ಕೆ ಇಳಿದಿದ್ರು. ಇದು ಆ ಸಮಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಭಾರಿ ಚರ್ಚೆ ಆಗಿತ್ತು. ದಕ್ಷಿಣ ಕನ್ನಡದ ಬಹುತೇಕರು ಈ ಚಿತ್ರವನ್ನ ವಿರೋಧ ಮಾಡುವುದಕ್ಕೆ ಮತ್ತೊಂದು ಕಾರಣವೇನು ಅಂದ್ರೆ, ಚಿತ್ರ ನೋಡಿ ಬಂದ ವೀಕ್ಷಕರು ವ್ಯೂಸ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೋಸ್ಕರ ದೈವಗಳನ್ನ ಅಣಕಿಸಿ ಅದರಂತೆ ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ರು. ಇನ್ನು ಕಳೆದ ವಾರ ಕಾಂತಾರ ಚಾಪ್ಟರ್ ಒನ್ ರಿಲೀಸ್ ಆದಾಗ ಇದರ ಅತಿರೇಕ ಒಂದು ಹೆಜ್ಜೆ ಮುಂದೆ ಹೋಯ್ತು ಅಂದ್ರೆ ತಪ್ಪಾಗಲ್ಲ. ಇದೀಗ ಸಿನಿಮಾ ನೋಡ್ತಿರುವಾಗಲೇ ದೈವ ಜನರ ಮೈ ಮೇಲೆ ಬರುತ್ತಿರುವ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡಬಹುದು. ಇದು ನಿಜವೋ ಸುಳ್ಳ ಎಂಬುದು ನೋಡುಗರಿಗೆ ಒಂದೇ ನೋಟದಲ್ಲಿ ಗೊತ್ತಾಗುತ್ತೆ. ಇಂತಹ ವಿಡಿಯೋಗಳು ನ್ಯೂಸ್ ಚಾನೆಲ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರನ್ನು ತಲುಪಿ ಆ ವಿಡಿಯೋದಲ್ಲಿರೋರು ಫೇಮಸ್ ಆಗ್ತಾ ಇದ್ದಾರೆ. ಇದೊಂದು ರೀತಿಯ ಚಟವು ಕೂಡ ಹೌದು. ರಿಷಬ್ ಶೆಟ್ಟಿ ಗಡ್ಡವನ್ನ ಬಿಟ್ಟುಕೊಂಡು ದೈವ ನರ್ತಕನಾಗಿ ದೈವ ಮೈ ಮೇಲೆ ಬರುವ ಸೀನ್ಗಳನ್ನ ಅಭಿನಯಿಸಿರುವುದು ಈ ಚಿತ್ರವನ್ನ ಮಂಗಳೂರು ಭಾಗದವರು ವಿರೋಧಿಸುವುದಕ್ಕೆ ಮತ್ತೊಂದು ಕಾರಣ. ಇಷ್ಟು ಮಾತ್ರವಲ್ಲದೆ ರಿಪೋರ್ಟ್ ಅಕೌಂಟ್ ಎಂಬ ಅಭಿಯಾನವನ್ನ ತುಳುನಾಡಿನವರು ಕೈಗೊಂಡಿದ್ದಾರೆ. ಈ ರೀತಿಯ ಅತಿರೇಕದ ಪೋಸ್ಟ್ಗಳನ್ನು ಮಾಡುವವರ ಅಕೌಂಟ್ ಅನ್ನು ಸಾಮೂಹಿಕವಾಗಿ ರಿಪೋರ್ಟ್ ಸಹ ಮಾಡಲಾಗ್ತಾ ಇದೆ. ಏನೇ ಆದ್ರೂ ಆ ಭಾಗದ ಜನರು ಕಾಲಕಾಲಗಳಿಂದ ನಂಬಿಕೊಂಡು ಅಥವಾ ಆರಾಧಿಸಿಕೊಂಡು ಬರುತ್ತಿದ್ದ ದೈವವನ್ನ ಈ ರೀತಿಯಾಗಿ ಬಳಸಿಕೊಳ್ಳುವುದರಿಂದ ಸಹಜವಾಗಿಯೇ ಅವರು ಅಸಮಾಧಾನಗೊಂಡಿದ್ದು ಹಲವರು ಈ ಚಿತ್ರವನ್ನ ವೀಕ್ಷಣೆ ಮಾಡ್ತಾ ಇಲ್ಲ. ಇವೆಲ್ಲವನ್ನು ಬಿಟ್ರೆ ಕಾಂತಾರ ಒಂದು ಮತ್ತು ಕಾಂತಾರ ಚಾಪ್ಟರ್ ಒನ್ ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಮೊದಲ ಪಂಕ್ತಿಯಲ್ಲಿ ನಿಲ್ಲುವ ಚಿತ್ರಗಳು ಅಂದ್ರೆ ಖಂಡಿತ ತಪ್ಪಾಗಲ್ಲ. ಈ ಚಿತ್ರವನ್ನ ನೋಡುವುದಕ್ಕೆ ಸಾಕಷ್ಟು ಕಾರಣಗಳಿದೆ. ಅದರಲ್ಲಿ ಕೆಲವೊಂದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಲ್ಲಿ ಮೊದಲನೇದು ಈ ಚಿತ್ರದಲ್ಲಿ ತೋರಿಸಿರುವಂತಹ ಸಂಸ್ಕೃತಿ. ಚಿತ್ರದಲ್ಲಿ ಕರಾವಳಿಯ ಕಲೆ, ಆಚರಣೆ ಅಥವಾ ನಂಬಿಕೆಯಾಗಿರುವಂತಹ ಭೂತಕೋಲವನ್ನ ತೋರಿಸಿರುವ ರೀತಿ ನಿಜಕ್ಕೂ ಅದ್ಭುತವಾಗಿದೆ. ಕರ್ನಾಟಕದಲ್ಲಿ ಇರುವ ಬಹುತೇಕರಿಗೆ ಈ ಕೋಲ ಏನು ಅಂತ ಗೊತ್ತಿದೆ. ಆದ್ರೆ ವಿದೇಶದಲ್ಲಿ ನಾಳೆ ಈ ಸಿನಿಮಾವನ್ನು ನೋಡುವಾಗ ಕೋಲ ಅಂದ್ರೆ ಏನು ಅಂತ ಅವರಿಗೆ ತಿಳಿಸಿಕೊಟ್ಟಿರುವಂತಹ ಕೀರ್ತಿ ರಿಷಬ್ ಶೆಟ್ಟಿ ಅವರಿಗೆ ಸಲ್ಲುತ್ತೆ. ಮತ್ತೊಂದು ಕಾರಣ ಏನು ಅಂದ್ರೆ ಚಿತ್ರದ ಮೇಕಿಂಗ್. ಸಿನಿಮಾವನ್ನು ನೋಡುವಾಗ ಈ ಸಿನಿಮಾ ಬರೀ ನೂರ ಇಪ್ಪತ್ತೈದು ಕೋಟಿಯ ಚಿತ್ರ ಅಂತ ನಿಮಗೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ ಅಷ್ಟರ ಮಟ್ಟಿಗೆ ಸಿನಿಮಾವನ್ನ ಚಿತ್ರತಂಡ ಸುಂದರವಾಗಿ ಕಟ್ಟಿಕೊಟ್ಟಿದೆ. ಚಿತ್ರದ ಸೆಟ್ ಆಗಿರ್ಬೋದು, ಕಾಡ್ ಆಗಿರ್ಬೋದು ಅಥವಾ ಗ್ರಾಫಿಕ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ರಿಯಲಿಸ್ಟಿಕ್ ಅಂತ ನಮಗೆ ಅನ್ಸುತ್ತೆ. ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಅವರ ಅಭಿನಯವನ್ನ ಮಾತ್ರ ನಿಜಕ್ಕೂ ಮೆಚ್ಚಬೇಕು. ಈ ಪಾತ್ರಕ್ಕಾಗಿ ಅವರು ಎಷ್ಟೊಂದು ಕಷ್ಟಪಟ್ಟು ದೇಹವನ್ನ ಹುರಿ ಮಾಡಿ ಪಾತ್ರದಲ್ಲಿ ಹಾಸು ಹೊಕ್ಕಾಗಿದ್ದಾರೆ ಅಂತ ತಿಳಿಯುತ್ತೆ. ಅಷ್ಟು ಮಾತ್ರ ಅಲ್ಲ, ಇವರು ಈ ಚಿತ್ರದ ಡೈರೆಕ್ಟರ್ ಕೂಡ ಹೌದು. ಹಾಗಾಗಿ ಬೆಳಿಗ್ಗೆ ಎದ್ದು ಚಿತ್ರದ ಶೆಡ್ಯೂಲ್ ಆಗಿರ್ಬೋದು, ಟೈಮ್ ಟೇಬಲ್ ಆಗಿರ್ಬೋದು, ಆರ್ಟಿಸ್ಟ್ ಗಳಾಗಿರ್ಬೋದು, ಇವೆಲ್ಲಾನು ಕೂಡ ಮೇಂಟೈನ್ ಮಾಡೋದು ಒಂದು ಸಾಧಾರಣ ವಿಷಯ ಅಲ್ಲ. ಪ್ರತಿಯೊಂದು ಆಕ್ಷನ್ ಸೀಕ್ವೆನ್ಸ್ ನಲ್ಲೂ ಕೂಡ ರಿಷಬ್ ಶೆಟ್ಟಿ ಬಹಳ ಮುಂದೆ ನಿಲ್ತಾರೆ. ಇನ್ನು ಭೂತಕೋಲದ ದೃಶ್ಯಗಳಲ್ಲಂತೂ ರಿಷಬ್ ಶೆಟ್ಟಿಯ ಅಭಿನಯ ನಿಜಕ್ಕೂ ದೈವಿಕವಾಗಿದೆ. ಅಷ್ಟರ ಮಟ್ಟಿಗೆ ರಿಷಬ್ ಅವರು ತಮ್ಮನ್ನ ತಾವು ಅರ್ಪಿಸಿಕೊಂಡಿದ್ದಾರೆ. ಮೈ ಮೇಲೆ ದೇವರು ಬರುವ ರೀತಿಯಾಗಿರ್ಬೋದು, ಆ ಕ್ಷಣದಲ್ಲಿ ಅವರ ಹಾವಭಾವ ಆಗಿರ್ಬೋದು, ಅವರ ನಡೆಗಳು, ಇವೆಲ್ಲವೂ ಸಹ ಉತ್ತಮವಾಗಿ ಕ್ಯಾಮ್ರಾ ಮುಂದೆ ಇಟ್ಟಿದ್ದಾರೆ. ಸಿನಿಮಾದಲ್ಲಿ ಅಜನೀಶ್ ಲೋಕನಾಥ್ ನೀಡಿರುವಂತಹ ಸಂಗೀತ ಎಲ್ಲಿಯೂ ಸಹ ಬೋರ್ ಅಂತ ಅನ್ಸಲ್ಲ. ಸಿನಿಮಾದೊಂದಿಗೆ ಸಾಕಷ್ಟು ಗಾಢವಾಗಿ ಹಾಸುಹೊಕ್ಕಾಗಿದೆ ಹಿನ್ನೆಲೆ ಸಂಗೀತ. ನಿಜ, ಎಲ್ಲರೂ ಹೇಳುವಂತೆ ಸಿನಿಮಾದಲ್ಲಿ ಹೊಸ ಹಾಡುಗಳ ಕೊರತೆ ಎದ್ದು ಕಾಣ್ತಾ ಇದೆ. ಆದ್ರೆ ಕಾಂತಾರ ಚಿತ್ರದಲ್ಲಿ ಬಳಸಿರುವಂತಹ ಎರಡು ಹಾಡುಗಳನ್ನ ಇದರಲ್ಲೂ ಸಹ ಬಳಸಲಾಗಿದ್ರು ಎಲ್ಲೂ ಕೂಡ ಅವು ಬೇಡವಾಗಿತ್ತು ಅಂತ ಅನ್ಸಲ್ಲ. ಚಿತ್ರದ ಇತರ ಕಲಾವಿದರ ಬಗ್ಗೆ ಮಾತಾಡ್ಲೇಬೇಕು. ರುಕ್ಮಿಣಿ ವಸಂತ, ಮಲಯಾಳಂ ಚಿತ್ರರಂಗದ ಜಯರಾಮ್, ಗುಲ್ಶನ್ ದೇವಯ್ಯರಂತಹ ಪ್ಯಾನ್ ಇಂಡಿಯಾ ನಟರಿಂದ ಹಿಡಿದು ರಾಕೇಶ್ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ಹೀಗೆ ಮಂಗಳೂರಿನ ನಟರ ದಂಡು ಸಹ ಸಾಕಷ್ಟಿದೆ. ಇವರೆಲ್ಲರೂ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮುಗಿಸಿದ್ದಾರೆ. ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ್ ಮಿಂಚಿದ್ದು ಆಕ್ಷನ್ ರಂಗಗಳಲ್ಲಿ ಅವರ ಕಣ್ಣಲ್ಲಿದ್ದಂತ ಆತ್ಮವಿಶ್ವಾಸ ಎದ್ದು ಕಾಣುತ್ತೆ. ನನ್ನ ಪ್ರಕಾರ ಈ ಒಂದು ಚಿತ್ರವನ್ನ ಪ್ರತಿಯೊಬ್ಬ ಕನ್ನಡಿಗರು ನೋಡ್ಲೇಬೇಕು. ಕಲೆ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಅಥವಾ ಆ ಆಚರಣೆಗಳನ್ನ ತಿಳಿಯೋದಕ್ಕೋಸ್ಕರ ಈ ಒಂದು ಚಿತ್ರ ನಿಮಗೆ ಸಹಾಯ ಮಾಡುತ್ತೆ. ನೀವಿನ್ನೂ ಚಿತ್ರವನ್ನ ನೋಡಿಲ್ಲ ಅಂದ್ರೆ ಖಂಡಿತ ಥಿಯೇಟರ್ಗೆ ಹೋಗಿ ಈ ಚಿತ್ರವನ್ನ ನೋಡಿ. ಇದು ಆಕ್ಚುಲಿ ಓ ಟಿ ಟಿ ನೋಡುವಂತ ಚಿತ್ರ ಅಲ್ಲ, ಥಿಯೇಟರ್ ನಲ್ಲೇ ನೋಡುವಂತ ಚಿತ್ರ. ನೀವೇನಾದ್ರೂ ಈ ಒಂದು ಚಿತ್ರವನ್ನ ಮೊದಲೇ ನೋಡಿದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ನಮಸ್ಕಾರಗಳು.